ಹಾರಕಬಾವಿ ಡಾ. ಮಹಾಲಿಂಗಪ್ಪನವರಿಗೆ ಡಾ. ಬಿ.ಆರ್. ಅಂಬೇಡ್ಕರ್ ಫಿಲಾಸಫಿ ಅವಾರ್ಡ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಹಾರಕಬಾವಿ ಗ್ರಾಮದ ದಲಿತ ಹಿರಿಯರು ಹಾಗೂ ನಿವೃತ್ತ ಉಪಾಚಾರ್ಯರು, ರಂಗಕಲಾವಿದ ಡಾಕ್ಟರ್ ಮಹಾಲಿಂಗಪ್ಪನವರಿಗೆ ನವದೆಹಲಿಯಲ್ಲಿ ನಡೆದ ದಲಿತ ಸಾಹಿತ್ಯ ಅಕಾಡೆಮಿ ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಗೈದವರಿಗೆ ಗೌರವಪೂರ್ವಕವಾಗಿ ಕೊಡಮಾಡಲ್ಪಡುವ ಡಾಕ್ಟರ್ B R Ambedkar philosophy award ನೀಡಿ ಗೌರವಿಸಲಾಗಿದೆ. ಡಾಕ್ಟರ್ ಮಹಾಲಿಂಗಪ್ಪನವರು ಕಲಾರಂಗ ಕ್ಷೇತ್ರದಲ್ಲಿ ಅವಿರತ ಸೇವೆ ಗೈದಿರುವುದಕ್ಕಾಗಿ ಅವರಿಗೆ ನವದೆಹಲಿಯ ದಲಿತ ಸಾಹಿತ್ಯ ಪರಿಷತ್ ಅವರನ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿಗೆ ಭಾಜನರಾದ ಅವರನ್ನ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆ ಗಣ್ಯರು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಅಭಿನಂದಿಸಿದ್ದಾರೆ. ವಂದೇ ಮಾತರಂ. ವಿಜಿ Vishwendra Kudligi, eight one five one nine three seven four two eight nine double zero eight nine three seven four two eight. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.